Sarojadevi ಅವರ ಜೊತೆ ಒಡನಾಟ ಇಡೀ ಭಾರತೀಯ ಚಿತ್ರರಂಗಕ್ಕಿದೆ, ಎಲ್ಲ ಭಾಷೆಯ ಸಿನಿಮಾ ಅಭಿಮಾನಿಗಳಿಗಿದೆ. ಯಾಕಂದರೆ one of the first super star ಅವರು, ನಮ್ಮ ಮೈಸೂರಿನವರು, ನಮ್ಮ ಕನ್ನಡದವರು. ಅಂದರೆ ಭಾರತದ ಇತಿಹಾಸದಲ್ಲೇ ನೀವು ಒಂದು ಕಂಟಿನ್ಯೂಸ್ ಆಗಿ ನೂರ ಅರವತ್ತಕ್ಕೂ ಮೇಲೆ ಹೀರೋಯಿನ್ ಆಗೇ ನಟಿಸಿದ ಯಾರಾದ್ರು ಒಬ್ಬರು ನಟಿ ಇದ್ದರೆ ಅದು ಬಿ ಸರೋಜಾದೇವಿ ಅವರು. ನನ್ನ ಅವರ ಒಡನಾಟ ಜೊತೆ ಕೆಲಸ ಮಾಡಿಲ್ಲ ನಾವು, ಆದರೆ ಅವರು ಹಿರಿಯರು ಅನ್ನೋ ಕಾರಣಕ್ಕೆ ಆಗಾಗ ಭೇಟಿ ಆಗ್ತಾ ಇದ್ವಿ. ಬಟ್ ನನಗೆ ಒಂದು ಸಲ ನಾ ರಾಷ್ಟ್ರೀಯ ಪ್ರಶಸ್ತಿ ಬಂದಾಗ ಅವರು ಆ ಕಮಿಟಿಯಲ್ಲಿದ್ದರು, ಅಲ್ಲಿಂದ ನನಗೆ ಫೋನ್ ಮಾಡಿದರು, ಏ ಮಗು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ, ನಾನು ನಿನ್ನ ಫ್ಯಾನು ಅಂತ. ಅವರು ನನ್ನ ಎಲ್ಲ ಭಾಷೆಯ ಸಿನಿಮಾಗಳನ್ನು ನೋಡ್ತಿದ್ರು. ಯಾವಾಗ ಸಿಕ್ಕಾಗಲೂ ಅದೇ ಆಪ್ತತೆ, ಮನೆಗೆ ಬಾ, ಕೂತ್ಕೊಳ್ಳೋಣ, ಕಾಫಿ ಕುಡಿಯೋಣ ಅಂತ. ಅದು ಯಾಕೋ ನನಗೆ ಆಗಲೇ ಇಲ್ಲ. ಅದ್ಭುತವಾಗಿ ಬದುಕಿದ್ರು, ಗಂಭೀರವಾಗಿದ್ದರು, ಘನತೆಯಿಂದಿದ್ದರು. ಕಲಿಬೇಕಾಗಿರೋದು ಅದನ್ನೇ. ಇಷ್ಟು ವರ್ಷಗಳ ಒಂದು ಸಿನಿಮಾ ಪ್ರಪಂಚದಲ್ಲಿ ಇದ್ದುಕೊಂಡು ಕೂಡ ಆ ಘನತೆಯನ್ನು, ಗೌರವವನ್ನು ಮತ್ತು ಆ ಚೈತನ್ಯವನ್ನು ಉಳಿಸ್ಕೊಂಡೇ ಇದ್ದರು. ಈಗಲೂ ಕೇಳ್ತಾ ಇದ್ದೆ, ಅವತ್ತು ಬೆಳಿಗ್ಗೆ ಕೂಡ ಆರಾಮಾಗಿ ಕಾಫಿ ಕುಡಿದಿದ್ರಂತೆ. ನಮ್ಮನ್ನು ಅಗಲಿದ್ದಾರೆ, ಬಟ್ ಅವರು ಹೇಳಿದ ಕತೆಗಳಿರ್ಬೋದು, ಅವರ ಹಾಡುಗಳಿರ್ಬೋದು, ಅವರ ಸಿನಿಮಾಗಳಿರ್ಬೋದು, ಅವರು ಬದುಕಿದ ದಾರಿ ಇರ್ಬೋದು, ನಮಗೆ ಮುಂದೆ ಒಂದು ಸ್ಫೂರ್ತಿಯಾಗಿರಲಿ ಅಂತ ಕೇಳ್ಕೊಳ್ತಾ. It's a great loss. Thank you.
ಇದು Asianet news network ಪ್ರಸ್ತುತಿ.